ರಾಜ್ಯ ಸರ್ಕಾರದಲ್ಲಿ ರಾಜಕೀಯ ಸ್ಟಂಟ್ ನಡೀತಾ ಇದೆ. ಸಿಎಂ ಡಿಸಿಎಂ ಮಧ್ಯೆ ನಾ ಬಿಡೆ ನೀ ಕೊಡೆ ಅನ್ನುವಂಥದ್ದು ನಡೀತಾ ಇದೆ. ಸಿಎಂ ಹಾಗೂ ಡಿಸಿಎಂ ಈ ಇಬ್ಬರ ನಡುವೆ ನಾ ಬಿಡೆ ನೀ ಕೊಡೆ ನಡೀತಾ ಇದೆ. ಬೆಳಗಾವಿಯಲ್ಲಿ ಸಂಸದ Jagadish Shettar ವ್ಯಂಗ್ಯವಾಡಿದ್ದಾರೆ. ಈ ಇಬ್ಬರ ಮಧ್ಯೆ ಟ್ವೀಟ್ ಸ್ಟಂಟ್ ಆರಂಭ ಆಗಿದೆ. ಇಬ್ಬರ ನಡುವೆ ಟ್ವೀಟ್ ಮಾಡುವಂತಹ ಒಂದು ಸ್ಟಂಟ್ ಆರಂಭ ಆಗಿದೆ. ಸಿಎಂ ಡಿಸಿಎಂ ಇಬ್ಬರೂ ಕೂಡ ಒಂದೇ ವೇದಿಕೆಯಲ್ಲಿ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ, ವೇದಿಕೆನೇ ಹಂಚ್ಕೊಳ್ತಾ ಇಲ್ಲ. ಇದರಿಂದ ಆಡಳಿತ ಯಂತ್ರದ ಮೇಲೆ ಪರಿಣಾಮ ಬೀರ್ತಾ ಇದೆ. ಹೀಗಾಗಿ ಯಾವುದೇ ಅಭಿವೃದ್ಧಿಗೆ ಅನುದಾನ ಬಿಡುಗಡೆಯಾಗ್ತಾ ಇಲ್ಲ. ರೈತರ ಹೋರಾಟಗಳಿಗೆ ಸರ್ಕಾರದಿಂದ ಸ್ಪಂದನೆ ಕೂಡ ಸಿಗ್ತಾ ಇಲ್ಲ. ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ ಅಂತ Jagadish Shettar ಆಕ್ರೋಶ ಹೊರಹಾಕಿದ್ದಾರೆ.
ರಾಜ್ಯ ಸರ್ಕಾರ ಕಳೆದ ಒಂದು ವಾರದಿಂದ ನೀವು ನೋಡ್ತಾ ಇದ್ದೀರಿ, ಒಂದು ರಾಜಕೀಯ ಸ್ಟಂಟು ಇಲ್ಲಿ ನಡೀತಾ ಇದೆ. C M D C M ನಡುವೆ ಸಿ ಎಂ ಏನಂತಾರ, ನಾ ಬಿಡೆ ನಾ ಕೊಡೆ ನಾ ಬಿಡೆ ಅನ್ನುವಂಥದ್ದು ಇಬ್ಬರೊಳಗೆ ನಡೀತದೆ. ನಾನು ಬಿಡೆ ನಾನು ಕೊಡೆ ಅಂತ ಹೇಳಿ, ನಾನು ಬಿಡುವುದಿಲ್ಲ ನಾನು ಕೊಡುವುದಿಲ್ಲ ಅಂತ ಹೇಳಿ ಅವರೊಳಗೆ ಸಿ ಎಂ ಪೋಸ್ಟ್ ನಾನು ಬಿಡುವುದಿಲ್ಲ ಮತ್ತು ನಾನು ಆಗ ಒಂದು ಸಿ ಎಂ ಪೋಸ್ಟ್ ತೆಗೆದುಕೊಂಡೇ ಬಿಡ್ತೇನೆ ಅಂತ ಹೇಳಿ D K Shivakumar start in fighting ನಡೀತಾ ಇದೆ. ಮೊದಲು ಅದು ಪರೋಕ್ಷವಾಗಿ ಶಾಸಕರ ಮುಖಾಂತರ ನಡೀತಿತ್ತು, ಈಗ ನೇರ ನೇರ ಸ್ಟಾರ್ಟ್ ಆಗಿದೆ. ಈಗ ಎಲ್ಲಿವರೆಗೆ ಅಂದರೆ ಟ್ವೀಟ್ ಮುಖಾಂತರ, ಸ್ಟೇಟ್ಮೆಂಟ್ಸ್ ಕೊಡ್ತಾ ಇಲ್ಲ, ಟ್ವೀಟ್ ಮುಖಾಂತರ ಮತ್ತು ಇಂಡೈರೆಕ್ಟ್ ಹೇಳಿಕೆಗಳ ಮುಖಾಂತರ ಇವತ್ತು ಈ ಅಧಿಕಾರದ ಹಸ್ತಾಂತರ, ಒಂದು ನಂಬಿಕೆ ವ್ಯವಸ್ಥೆ, ಮಾತು ಕೊಟ್ಟಂಗೆ ನಡ್ಕೋಬೇಕು, ಇವೆಲ್ಲ ಯಾವ ಹಿನ್ನೆಲೆ ಬರ್ತಾವ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ ಅದ್ರ ಮುಖಾಂತರ. ಮತ್ತು ಮಲ್ಲಿ ಮೊದಲು ಇಲ್ಲಿ ಈಗ ಒಂದು ಮೂರ್ನಾಲ್ಕು ದಿವಸ ಹಿಂದೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಒಂದೇ ಸ್ಟೇಜ್ ಮೇಲೆ ಇರ್ತಿದ್ರು. ಈ ಕಳೆದ ಎರಡು ದಿವಸದಿಂದ ಮುಖ್ಯಮಂತ್ರಿ ಹೋದಲ್ಲಿ ಇವ್ರು ಹೋಗುದಿಲ್ಲ, ಇವ್ರು ಬಂದಲ್ಲಿ ಮುಖ್ಯಮಂತ್ರಿ ಹೋಗುದಿಲ್ಲ. ಈ ರೀತಿ ಆದ್ರೆ ಆಡಳಿತ ಹೇಗೆ ನಡಿಬೇಕು? ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದೋಗಿದೆ. ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದ ಮತ್ತು ಆರ್ಥಿಕ ಚಟುವಟಿಕೆ ಮತ್ತು ಆರ್ಥಿಕ ಡೆವಲಪ್ಮೆಂಟ್ ಎಲ್ಲವೂ ನಿಂತದೆ ಮತ್ತು ಓವರ್ ಆಲ್ ರಾಜ್ಯದ ಒಂದು ಅಭಿವೃದ್ಧಿ ಆಗ್ಬೇಕಲ್ಲ, ಅದು ಸಹಿತ ಸ್ಟಾಪ್ ಆಗಿದೆ. ಎಲ್ಲಿ ಹೊಸದಾಗಿ ಯಾವುದೇ ಯೋಜನೆಗಳಿಗೆ ಹಣ ಮಂಜೂರು ಮತ್ತೊಂದು ಯಾವುದೂ ಆಗ್ತಾ ಇಲ್ಲ. ಆ ರೀತಿ.